ಬೆಳಗಾವಿ ಮಹಾನಗರದ ಎಲ್ಲ ನಮ್ಮ ದೃಶ್ಯ ಮಾಧ್ಯಮದ ಬಂಧುಗಳೇ, ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠದಿಂದ ಇಂದು ಕರೆದಿರ್ತಕ್ಕಂತಹ ಈ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂತಹ ನಮ್ಮ ಸಮಾಜದ ವಕೀಲರ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಿರ್ತಕ್ಕಂಥ ಆರ್ ಸಿ ಪಾಟೀಲ್ ಅವರೇ, ನಮ್ಮ ಸಮಾಜದ ಮಹಾನಗರದ ಗೌರವ ಅಧ್ಯಕ್ಷರಿರ್ತಕ್ಕಂಥ ರಾಜೀವ್ ಮುಗ್ದುಮ್ ಅವರೇ, ನಮ್ಮ ಜಿಲ್ಲಾ ಪಂಚಮಸಾಲಿ ಸಮಾಜದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಚಿದಾನಂದ ಜಕಾತಿ ಅವರೇ, ಯುವ ಘಟಕದ ಚಿಕ್ಕೋಡಿ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಿವಪ್ಪ ಸೌದಿ ಅವರೇ, ಪಂಚಮಸಾಲಿ ಸಮಾಜದ ಜಿಲ್ಲಾ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ವಕೀಲರಾದ ಶಿವಪುತ್ರಪ್ಪ ಪಟ್ಕಲ್ ಅವರೇ, ನಮ್ಮ ಗೋಕಾಕ್ನ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಮುಖಂಡರಾಗಿರ್ತಕ್ಕಂಥ ನಮ್ಮ ಚನ್ನಬಸವ ಗಿಡ್ಡರವರೇ, ಬೆಳಗಾವಿ ಜಿಲ್ಲಾ ಪಂಚಮಸಾಲಿ ರೈತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಮುಡುಲ್ಗೆ ಅವರೇ, ನಮ್ಮ ನಿಕಟಪೂರ್ವ ಗೋಕಾಕ್ ತಾಲೂಕಿನ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಬಾಗೋಜಿ ಅವರೇ, ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬೆಳಗಾವಿಯ ಮಾಧ್ಯಮದ ಮೂಲಕವಾಗಿದೆ ಬಹುತೇಕ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ ಎನ್ನುವಂಥದ್ದು ಇವತ್ತು ನಾಡಿನ ಜನರಿಗೆ ಸತ್ಯದರ್ಶನ ಆಗಿರ್ತಕ್ಕಂಥದ್ದನ್ನು ಮತ್ತೊಮ್ಮೆ ನಿಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತಾ, ಈಗಾಗಲೇ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ ತನ್ನ ದಿಕ್ಕನ್ನು ಮೀಸಲಾತಿ ಪಡೆಯುವಂತಹ ಪ್ರಯತ್ನ ಮಾಡಲಿಕ್ಕೋಸ್ಕರವಾಗಿದೆ ವಿವಿಧ ಹಂತದಲ್ಲಿ ವಿವಿಧ ರೂಪದಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರುವ ಸಂಗತಿ. ಡಿಸೆಂಬರ್ ಹತ್ತನೇ ತಾರೀಕು, ಇವತ್ತಿಗೆ ಒಂದು ತಿಂಗಳಾಯಿತು, ನಮ್ಮ ಸಮುದಾಯದ ಮೇಲೆ ಸರ್ಕಾರದ ಕುಮ್ಮಕ್ಕಿನಿಂದ ಏನು ಪೊಲೀಸ್ ಲಾಠಿ ಚಾರ್ಜ್ ಮಾಡಿ ಈ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ಮಾಡಿ ಭಾಳ ದೊಡ್ಡ ಘಟನೆಗೆ ನಮ್ಮ ಸರ್ಕಾರ ಇವತ್ತು ಸಾಕ್ಷಿ ಆಯಿತು. ಇದು ಈ ಲಿಂಗಾಯತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಮೊದಲ ಸರ್ಕಾರ ಅನ್ನುವಂಥ ಕುಖ್ಯಾತಿಗೂ ಈ ಒಂದು ಪ್ರಯತ್ನಕ್ಕೆ ಒಳಪಡುವಂಥ ಪ್ರಯತ್ನ ಆಯಿತು. ಹೀಗಾಗಿ ಅವತ್ತು ಸರ್ಕಾರ ನಮ್ಮ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದನ್ನು ಖಂಡಿಸ್ಬಿಟ್ಟು, ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡುವುದಿಲ್ಲ ಅಂತೇಳಿ ಈ ನಂಬಿಕೆಗೆ ದ್ರೋಹ ಮಾಡಿದ್ದನ್ನು ಖಂಡಿಸ್ಬಿಟ್ಟು, ಜನವರಿ ಹದಿನಾಲ್ಕನೇ ತಾರೀಕು ಕೂಡಲ ಸಂಗಮದ ಸುಕ್ಷೇತ್ರದಲ್ಲಿ ಪಂಚಮಸಾಲಿ ಪೀಠದಲ್ಲಿ ಎಂಟನೇ ಹಂತದ ಹೋರಾಟಕ್ಕೆ ಚಾಲನೆ ಕೊಡಲಾಗ್ತದೆ. ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎನ್ನುವಂತಹ ಎಂಟನೇ ಹಂತದ ಹೋರಾಟಕ್ಕೆ ಕೂಡಲ ಸಂಗಮದ ಶ್ರೀಪೀಠದಲ್ಲಿ ಮಕರ ಸಂಕ್ರಾಂತಿ ಶುಭ ಸಂದರ್ಭದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಂಟನೇ ಹಂತದ ಹೋರಾಟಕ್ಕೆ ನಾವೆಲ್ಲರೂ ಸಹ ಚಾಲನೆ ಕೊಡಲಾಗ್ತದೆ.
ಅವತ್ತಿನ ದಿವಸ ಯಾರು ನಮ್ಮ ಹೋರಾಟದಲ್ಲಿ ಮಾರಣಾಂತಿಕ ಹಲ್ಲೆ ಪಟ್ಟಂತಹ ವ್ಯಕ್ತಿಗಳನ್ನು ಸಹ ಕರೆದು ಅವರಿಗೆ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ವೀರ ಎನ್ನುವಂಥ ಬಸವರಕ್ಷೆಯನ್ನು ಪ್ರದಾನ ಮಾಡಲಾಗ್ತದೆ. ಉದ್ದೇಶ ಏನಪ್ಪ ಅಂತಂದರೆ, ಸರ್ಕಾರ ಈಗಾಗಲೇ ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಅಧಿವೇಶನದಲ್ಲಿ ಘೋಷಣೆ ಮಾಡೋದ್ರಿಂದ ನಮ್ಮ ಜನರ ಬಳಿಗೆ ಹೋಗಿ ಸರ್ಕಾರ ಮಾಡತಕ್ಕಂಥ ದೌರ್ಜನ್ಯವನ್ನು ಪ್ರಕಟಿಸುವಂಥದ್ದು, ಸರ್ಕಾರ ಮಾಡತಕ್ಕಂಥ ನಿರ್ಲಕ್ಷ್ಯವನ್ನು ಹೇಳುವಂಥದ್ದು, ಜನ ಕೊಡುವಂಥ ಅಭಿಪ್ರಾಯವನ್ನು ಸಂಗ್ರಹ ಮಾಡಿಕೊಂಡು ಪ್ರತಿ ಹಳ್ಳಿಯಲ್ಲಿ ಹೋಗಿ ಜನರನ್ನು ಸಂಘಟನೆ ಮಾಡಿ ಪ್ರತಿ ವಿಧಾನಸಭಾ ಕ್ಷೇತ್ರವಾರು, ಪ್ರತಿ ತಾಲೂಕುವಾರು ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎನ್ನುವಂತಹ ಸಮಾವೇಶ ಮಾಡಿ ಕೊನೆಗೆ ನಮ್ಮ ನಿರ್ಧಾರಗಳನ್ನು ಪ್ರಕಟಿಸಬೇಕೆನ್ನುವ ಉದ್ದೇಶಕ್ಕೋಸ್ಕರವಾಗಿ ಹದಿನಾಲ್ಕನೇ ತಾರೀಕಿಂದ ಪ್ರತಿ ಹಳ್ಳಿಯಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ಅಭಿಯಾನವನ್ನು ಚಾಲನೆ ಮಾಡಲಾಗ್ತದೆ. ಉದ್ದೇಶ ಏನಪ್ಪ ಅಂದರೆ, ಈ ಸರ್ಕಾರ ಕೊಡ್ಲಿಕ್ಕಾಗಲ್ಲ ಅಂತೇಳಿ ಘೋಷಣೆ ಮಾಡಿದೆ. ಆದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮೀಸಲಾತಿ ಪಡಿಬೇಕು, ಯಾವ ರೀತಿಯಾಗಿ ಮುಂಬರುವಂತಹ ಸರ್ಕಾರಗಳಿಗೆ ಯಾವ ರೀತಿ ಒತ್ತಡ ಹಾಕಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಪ್ರತಿ ಹಳ್ಳಿಯಲ್ಲಿ ಜನಾಭಿಪ್ರಾಯ ಸಂಗ್ರಹ ಮಾಡಿ ಜನರೊಂದಿಗೆ ಸಂವಾದ ಮಾಡಿ ಹೋರಾಟದ ರೂಪುರೇಷವನ್ನು ಸಿದ್ಧಪಡಿಸಲಿಕ್ಕೋಸ್ಕರವಾಗಿ ಈ ಹೋರಾಟವನ್ನು ಇವತ್ತು ಶುರು ಮಾಡಲಾಗ್ತದೆ. ಈಗಾಗಲೇ ಪ್ರತಿ ವರ್ಷ ನಮ್ಮ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ವತಿಯಿಂದ ಈ ರಾಷ್ಟ್ರದಲ್ಲಿ ಯಾರು ರೈತರಿಗೆ ಗೌರವ ಸನ್ಮ ಸಾಧನೆ ಮಾಡ್ತಾರೋ ಅಂಥವರಿಗೆ ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿ ಅನ್ನುವಂಥ ಒಂದು ಕಾರ್ಯಕ್ರಮ ಮಾಡಲಾಗ್ತದೆ. ಮೊನ್ನೆ ಮೊನ್ನೆ ದಿವಸ ಈ ಘಟನೆ ಇನ್ನೂ ಹಚ್ಚ ಹಸಿರಾಗಿರೋದ್ರಿಂದ ನಾನು ಈಗಾಗಲೇ ಪ್ರತಿ ಹಳ್ಳಿಯಲ್ಲಿ ಯಾರು ಗಾಯಗೊಂಡಂಥ ವ್ಯಕ್ತಿಗಳಿಗೆ ಸಾಂತ್ವನ ಹೇಳುವಂಥ ಆತ್ಮಸ್ಥೈರ್ಯವನ್ನು ಮಾಡುವಂಥ ಕೆಲಸ ಮಾಡೋದ್ರಿಂದ ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಹದಿನಾಲ್ಕನೇ ತಾರೀಕು ನಡೆಯುವಂಥ ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿ ಪ್ರದಾನವನ್ನು ಅದು ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಅದನ್ನು ಮುಂದೂಡಲಾಗಿ ಹದಿನಾಲ್ಕನೇ ತಾರೀಕಿಗೆ ಕೇವಲ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ ಚಾಲನೆ ಕೊಡುವಂಥ ಹೋರಾಟವನ್ನು ಅವತ್ತು ಮಾಡಲಾಗ್ತದೆ. ಅವತ್ತು ಮಾರಣಾಂತಿಕ ಹಲ್ಲೆ ಪಟ್ಟಂಥ ಜನರಿಗೆ ಒಂದು ಪಂಚಮಸಾಲಿ ವೀರ ಎನ್ನುವಂತಹ ಬಸವರಕ್ಷೆಯನ್ನು ಕೊಡಲಾಗುವುದು. ಈ ರೀತಿಯಾಗಿರ್ತಕ್ಕಂಥ ಹೋರಾಟ ರೂಪುರೇಷವನ್ನು ಮಾಡಲಾಗ್ತದೆ. ಆ ಕಾರಣಕ್ಕೋಸ್ಕರವಾಗಿ ಸಮಾಜ ಬಾಂಧವರು ಏನು ಪ್ರತಿ ವರ್ಷ ಏನು ಕೂಡಲ ಸಂಗಮಕ್ಕೆ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ಆ ಒಂದು ಸಮಾರಂಭಕ್ಕೆ ಬರ್ತಿದ್ವಿ. ಒಂದು ಕಡೆ ಪ್ರಾಣ ಸಂಕಟ, ಒಂದು ಕಡೆ ನೋವಿರೋದ್ರಿಂದ ಹಾಗಾಗಿ ಅವತ್ತು ಹೋರಾಟಕ್ಕೆ ಚಾಲನೆ ಕೊಡುವಂಥ ಆ ಒಂದು ಐತಿಹಾಸಿಕವಾದಂತಹ ಆ ಹೋರಾಟಕ್ಕೆ ತಾವೆಲ್ಲರೂ ಸಹ ಸಾಕ್ಷಿ ಆಗಬೇಕು ಅಂತೇಳಿ ಇವತ್ತು ಮಾಧ್ಯಮದ ಮೂಲಕವಾಗಿ ಇಡೀ ನಾಡಿನ ಜನರಿಗೆ ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಆ ಈ ನಾಡಿನ ಎಲ್ಲ ಹಳ್ಳಿಗಳಲ್ಲಿ ಯಾವ ಭಾಗದಲ್ಲಿ ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು ವಾಸ ಮಾಡಿದರೆ ಆ ಎಲ್ಲ ಹಳ್ಳಿಗಳಿಗೂ ಭೇಟಿ ಕೊಡ್ತೀನಿ. ಪ್ರತಿ ಹಳ್ಳಿಯಲ್ಲಿ ಭೇಟಿ ಕೊಟ್ಟು ತಾಲೂಕು ಮಟ್ಟದಲ್ಲಿ ಸಮಾವೇಶ ಮಾಡುವಂಥದ್ದು, ಜನಾಭಿಪ್ರಾಯ ಸಂಗ್ರಹ ಮಾಡುವಂಥದ್ದು, ಜನರು ಯಾವ ರೀತಿ ಹೋರಾಟ ಮಾಡ್ಬೇಕಂತಾರೋ ಆ ರೀತಿಯಾಗಿ ಹೋರಾಟ ರೂಪುರೇಷವನ್ನು ಮಾಡುವಂಥದ್ರೊಳಗೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಮಾಡಲಾಗ್ತದೆ. ಈ ಅಭಿಯಾನಕ್ಕೆ ತಾವೆಲ್ಲರೂ ಸಹ ಬಂದು ಭಾಗವಹಿಸಬೇಕು. ಈ ಹದಿನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೂಡಲ ಸಂಗಮದ ಪಂಚಮಸಾಲಿ ಪೀಠದಲ್ಲಿ ಆ ಒಂದು ಹೋರಾಟಕ್ಕೆ ಚಾಲನೆ ಕೊಡಲಾಗುವುದು ಅಂತೇಳಿ ನಾಡಿನ ಜನರಿಗೆ ಈ ಮೂಲಕ ಹೇಳ್ತಾ, ಎಲ್ಲ ನಮ್ಮ ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ಹದಿನಾಲ್ಕನೇ ತಾರೀಕು ನಡೆಯುವಂಥ ಹೋರಾಟದ ಚಾಲನೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅಂತೇಳಿ ಬೆಳಗಾವಿ ನಗರದ ಮೂಲಕವಾಗಿ ಇಡೀ ನಾಡಿನ ಸಮಾಜ ಬಾಂಧವರಿಗೆ ಮನವಿ ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ಶರಣ ಶರಣಾರ್ಥಿಗಳು.
ಸ್ವಾಮೀಜಿ, ಎಷ್ಟು ದಿನ ನಡೆಯೋದು?
ನಾವು ಸರ್ಕಾರ ಈಗಾಗಲೇ ಮೀಸಲಾತಿ ಕೊಡೋದು ಅಂತ ಹೇಳಿದ್ದಾರೆ. ಕೊನೆ ಪಕ್ಷ ಟು ಡಿ ಮೀಸಲಾತಿಯನ್ನ ಕೊಡುವಂತ ಒತ್ತಡವನ್ನು ಮಾಡ್ತೀವಿ. ಆ ಸರ್ಕಾರ ಎಲ್ಲಿಯವರೆಗೆ ಮೀಸಲಾತಿ ಕೊಡ್ತೀವಿ ಅಂತಂತಾರೋ ಅಲ್ಲಿಯವರೆಗೆ ಹೋರಾಟವನ್ನು ರೂಪುರೇಷೆ ಮಾಡ್ಕೊಂಡು
ಫಸ್ಟ್ ಯಾವ ಜಿಲ್ಲೆಗಳಲ್ಲಿ ಮಾಡ್ತಾರೆ ಸರ್? ಹಳ್ಳಿಗಳಲ್ಲಿ?
ಪ್ರತಿ ಕರ್ನಾಟಕ ರಾಜ್ಯದ ಎಲ್ಲ ಹಳ್ಳಿಗಳಲ್ಲಿ ಎಲ್ಲಿ ನಮ್ಮ ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು ದೀಕ್ಷೆಗೆ ವಾಸ ಮಾಡ್ತಾರೋ ಅದು ಎಷ್ಟು ಸಾವಿರ ಹಳ್ಳಿ ಆಗಿರಲಿ ಎಲ್ಲ ಹಳ್ಳಿಗಳಲ್ಲಿ ಈ ಹೋರಾಟ ರೂಪುರೇಷೆ. ಪ್ರತಿ ಹಳ್ಳಿಯಲ್ಲಿ ಪ್ರತಿ ಹಳ್ಳಿಯಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಮಾಡಿ ತಾಲೂಕು ಮಟ್ಟದಲ್ಲಿ ಪ್ರತಿ ಹಳ್ಳಿ ಪ್ರತಿ ತಾಲೂಕು ಮಟ್ಟದಲ್ಲಿ ವಿಧಾನಸಭೆ ಸಮಾವೇಶ ಮಾಡ್ತೀವಿ. ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ. ಮುಂದೆ ನಿರ್ಧಾರವನ್ನು ಏನು ಮಾಡ್ಬೇಕು ಅನ್ನೋದನ್ನ ಜನರಿಗೆ ಕೇಳಿ ತೀರ್ಮಾನ.
ಅಲ್ಲ, ಈ ಹೋರಾಟ ರಾಜಕೀಯವಾಗಿ ಬಳಕೆ ಮಾಡಿ ದುರ್ಬಳಕೆ ಮಾಡ್ತಿರ್ತಾರೆ
ಅಲ್ಲ, ಅದೆಲ್ಲ ಜಗಜ್ಜಾಹಿರ ನಿಮ್ಗೆ ಗೊತ್ತೈತಿ.
ಮತ್ತೆ ಅವ್ರ ಸಮಾಜ ಸಂಘಟನೆ ಬೆಂಬಲ ಇರ್ತಾರೆ, ಮತ್ತೆ ನಿಮ್ಮ ಹೋರಾಟ ಹೆಂಗ್?
ಸಂಪರ್ಶ ಸಂ ನಮಗೆ ಜನರ ಜನಪ್ರತಿನಿಧಿಗಳ ಬೆಂಬಲ ಇದೆಯೋ ಮುಖ್ಯ ಅನ್ನೋದು ಮುಖ್ಯ ಅಲ್ಲ. ಜನರ ಬೆಂಬಲ ಇದೆಯಲ್ಲ, ನಾವು ಜನರ ಪರವಾಗಿ.
ಬಟ್ ನೀವು ಲಾಸ್ಟ್ ಎರಡು ಎಲೆಕ್ಷನ್ ಸಪೋರ್ಟ್ ಮಾಡಿದ್ರಲ್ಲ ಸರ್, ಬೈಲಹೊಂಗಲದಾಗ M P M P election support ಮಾಡಿ
ಹೌದು, ನಂಬಿದ್ವಿ. ಅಲ್ಲ ನೋಡ್ರಿ, ನಂಬಿರ್ತಕ್ಕಂಥ ಜನಪ್ರತಿನಿಧಿಗಳು ಜ ಜನ ಚ ನೋಡ್ರಿ ಜನಪ್ರತಿನಿಧಿಗಳನ್ನು ನಂಬಿದ್ವಿ.
ಅದಾಗ ನೀವು ತಪ್ಪು ಮಾಡಿದ್ರ ಸರ್ ಆ ಟೈಮಲ್ಲಿ.
ಅವ್ರು ಮೋಸ ಮಾಡ್ತಾರಂತ ಯಾರಿಗೂ ಗೊತ್ತಿತ್ತು? ಹಾಗಾಗಿ ಜನರು ನಂಬಿದ್ದೇವೆ.
ನಿಮ್ಮ ಹೋರಾಟಕ್ಕೆ ಎಲ್ಲಾ ಪಾರ್ಟಿ ಬೆಂಬಲ ಕೊಟ್ಟಿದ್ರು. ಮತ್ತೆ ನೀವು ಎರಡು ಎಲೆಕ್ಷನ್ ಕಾಂಗ್ರೆಸ್ ಪರ ನಿಂತ್ರಿ.
ಎಲ್ಲ
ಬಟ್ ಅದು ನಿಮ್ಮ ಬಿಜೆಪಿ ಅವರು ಆ ವಿಡಿಯೋ ಸಮೇತ ಅದನ್ನ ರಿಲೀಸ್ ಮಾಡಿದ್ರು.
ನಾವು ಯಾವ ಅಲ್ಲಲ್ಲ ನಾವು ಯಾವುದೇ ನಿರ್ದಿಷ್ಟ ಪಕ್ಷದ ಪರ ಪಕ್ಷ ವಿರೋಧ ಇಲ್ಲ. ಯಾರು ನಮ್ಮ ಮೀಸಲು ಇಲ್ಲ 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 ಎಲ್ಲಿ ಎಲ್ಲಿ ವಿಡಿಯೋ ಕ್ಲಿಪ್ಸ್ ತೋರಿಸಿ ಎಲ್ಲ ಹೇಳಿದ್ರೆ ತೋರಿಸ್ಕೊಡ್ರಿ.
ಬೈಲಹೊಂಗಲದಲ್ಲಿ ಮಾಡಿದ್ರಲ್ಲ ಮತ್ತೆ ಅದೇ ನಿಮ್ಮ ಈರಣ್ಣ ಕರಾಟೆ ಅವರು ರಿಲೀಸ್ ಮಾಡಿದ್ರು.
ಅವ್ರು ಹೇಳಿರ್ಬೋದು ನೋಡ್ರಿ. ನಾವು ಮಾತ್ರ ನಮ್ಮ ಹೋರಾಟಗಾರರು ನಮ್ದೇನಿತ್ತು, ಮೀಸಲಾತಿ ಹೋರಾಟದಲ್ಲಿ ಭಾಗವಹಿಸಿದವರಿಗೆ ಆಶೀರ್ವಾದ.
ಪಂಚಮಸಾಲಿಗಳಿಗೆ ಓಟ್ ಹಾಕಿ ಅಂತ ಹೇಳಿದವರು ನೀವೇ. ಮತ್ತೆ ಪಂಚಮಸಾಲಿ ಕ್ಯಾಂಡಿಡೇಟ್ ಕಾಂಗ್ರೆಸ್ ಇತ್ತು.
ಇಲ್ಲ ಎಲ್ಲಿ ನಾವು ಎಲ್ಲಿ ಪರ್ಟಿಕ್ಯುಲರ್ ಯಾವುದೇ ಜಾತಿ
ವಿಧಾನಸಭಾ ಎಲೆಕ್ಷನ್ ಹಾಕಿ ಹೇಳಿದ್ರಿ, ಪಂಚಮಸಾಲಿಗಳಿಗೆ ಯಾಕೆ ಪರ್ಟಿಕ್ಯುಲರ್ ಕಾಂಗ್ರೆಸ್ ಯಾಕೆ?
ಎಲ್ಲಿ ಪಂಚಮ ಸಾಲ್ ಪರ್ಟಿಕ್ಯುಲರ್ ಎಂದೂ ಹೇಳಿಲ್ಲ. ತೋರಿಸ್ಕೊಡ್ರಿ, ಎಲ್ಲ ವಿಡಿಯೋ ಕ್ಲಿಪ್ಸ್ ಇದ್ರೆ
ನೀವು ಮಾತಾಡಿ, ನೀವು ಮಾತಾಡಿದ್ರು.
ಎಲ್ಲಿ ಮಾತ್ರ ತೋರಿಸ್ಕೊಡ್ರಿ, ತೋರಿಸ್ಕೊಡ್ರಿ.
ಎಲೆಕ್ಷನ್ ತಾವು ಪಕ್ಷದ ಪರವಾಗಿ ನಿಂತಿದ್ದ ಅದು ಗೊಂದಲ ನಿಮ್ಗೆ ಇದೆ, ಸೆಟ್ಬ್ಯಾಕ್ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ನಾವು ಎಲ್ಲಿ ಸಹ ನಮ್ಮ ಹೋರಾಟ ಯಾವುದೇ ಪಕ್ಷದ ಪರ, ಯಾವುದೇ ಜಾತಿಯ ಪರ ಇಲ್ಲ. ಕೇವಲ ನಮ್ಮ ಜನಾಂಗದ ಮೀಸಲಾತಿಯನ್ನು ಯಾರು ಕೊಡ್ತಾರೋ ಅವ್ನು ಯಾವುದೇ ಪಕ್ಷ ಯಾವ ಜಾತಿ ಅಂತರ ಆಶೀರ್ವಾದ ಅಂತೇಳಿ ಎರಡು ವರ್ಷಗಳ ಕಾಲ ರಾಜ್ಯಾದ್ಯಂತ ಪ್ರತಿಜ್ಞಾ ಪಂಚಾಯತ್ ಅಭಿಯಾನ ಮಾಡಿದ್ವಿ.
ಬೊಮ್ಮಾಯಿ ವಿರುದ್ಧ ಹೋರಾಟ ಮಾಡಿದ್ರ ಹಾವೇರಿಯಲ್ಲಿ
ಹಾ, ಏನು ಏನ್ ಮಾಡ್ಯಾರ ನೋಡ್ರಿ.
ಬೊಮ್ಮಾಯಿ ವಿರುದ್ಧ ಹೋರಾಟ ಮಾಡಿದ್ರು.
ಆಯಾ ಆಯಾ ವಿಧಾನಸಭೆ ಕ್ಷೇತ್ರ ಯಾರ ಮೀಸಲಾತಿ ಕೊಡ್ತಾರ ಅವ್ರು ಸಹಕಾರ ಕೊಡ್ತಾರೆ.
ಅಲ್ಲಿ ಎಷ್ಟು ಬಂದಿಲ್ಲ ಪಂಚಮಸಾಲಿ ಸಪೋರ್ಟ್
ನೋಡ್ರಿ, ಈಗ ಹೋರಾಟ ಯಾವಾಗ ಹೆಂಗಿರುತ್ತಪ್ಪ ಅಂದ್ರೆ, ನಾವೇನಾದ್ರು ಯಾವ ಎಮ್ ಎಲ್ ಎ ಯಾವ ಜನಪ್ರತಿನಿಧಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ, ಅವ್ರಿಗೆ ಆಶೀರ್ವಾದ ಮಾಡಿ, ಪಕ್ಷ ನೋಡ್ಬೇಡ, ಜಾತಿ ನೋಡ್ಬೇಡ, ಇದೇ ನಮ್ಮ ಪ್ರಮಾಣ ಆಗಿತ್ತು.
ಈಗ ಈಗ ಸ್ವಾಮೀಜಿ, ಈಗ
ಅದೇ ಪ್ರಕಾರ ಸಂದೇಶ ಕೊಟ್ಟಿವಿ. ನಾವೆಲ್ಲೇ ಪರ್ಟಿಕ್ಯುಲರ್ ಆಗಿ ಇಂಥವ್ರು ಮಾಡ್ರಿ ಇಂಥ ಅಂತ ಎಂದು ಹೇಳಿಲ್ಲ.
ಅದೇ ನಾ ಹೇಳ್ತಿದ್ದು, ನೀವು ಬೇಡವರು ರಾಜಕೀಯವಾಗಿ ಯೂಸ್ ಮಾಡ್ಕೊಂಡು ಬಂದಿದ್ದಾರೆ.
ಅವ್ರು ಮಾಡ್ಕೊಳ್ಬಿಡ್ರಿ. ನೋಡ್ರಿ, ಗುರುಗಳು ಅನ್ಕೊಳ್ಳೆ ಈ ಎಪ್ಪತ್ ಸಾವಿರ ವರ್ಷ ಕಾಲ ನಮ್ಮ ಪಂಚಮಸಾಲಿ ಜನ ಬೇರೆ ಜಾತಿ ರಾಜಕೀಯ ದುರುಪಯೋಗ ಪಡ್ಸ್ಕೊಂಡಾರ, ನಮ್ಮವ್ರು ಪಡ್ಸ್ಕೊಂಡಾರ, ಯಾಕೆ ತಪ್ಪು ತಿಳ್ಕೊಳೋದು? ಅವ್ರು ಕ್ಷಮಿಸ್ತೇವೆ, ಮತ್ತೆ ಒಳ್ಳೆಯವ್ರ ಕರ್ಕೊಂಡು ಹೋರಾಟ ಮಾಡ್ತೀವಿ.
ಈಗ ಸ್ವಾಮೀಜಿಯವರೇ, ಈಗ ಕಾಂಗ್ರೆಸ್ನಲ್ಲಿ ಸಚಿವರು ಶಾಸಕರು ಏನಿದ್ದಾರೆ, ಈಗ ಯಾರು ನಿಮ್ಗೆ ಇಷ್ಟ ಇಲ್ಲ ಕಾಂಗ್ರೆಸ್ ಆಗಿದ್ದವರು
ಮುಂದಿನ ಹೋರಾಟ ಎಲ್ಲರೂ ಕರ್ಕೊಂಡು ಮುಂದಿನ ಹೋರಾಟಕ್ಕೆ ನಾವು ಅಣಿ ಹಾಕ್ತೀವಿ ಸರ್.
ಹೌದು.
ಯಾರು ನಿಮ್ಗೆ ಇಷ್ಟ ಇಲ್ಲ. ಈಗ ಯತ್ನಾಳ್ ಬಿಟ್ರೆ ಯಾರು ಮಾತಾಡ್ತಾ ಇಲ್ಲ ನಿಮ್ಮ ಪರವಾಗಿ. ಕಾಶಿನಾಥ್ ಸಮಾಜ ಅಧ್ಯಕ್ಷ ಆದವರು ಈಗ ನಿಮ್ಮ ವಿರುದ್ಧ ಮಾತಾಡ್ತಾ ಇದ್ದಾರೆ.
ಹ್ಮ್ ಅದಕ್ಕೆ ಅಲ್ಲ, ಅದಕ್ಕೆ ನಾನು ಹೇಳ್ತೇನಪ್ಪ ಅಂದ್ರೆ, ಯಾರು ನಮ್ಮ ಮೀಸಲಾತಿ ಪರವಾಗಿ ಹೋರಾಟ ಮಾಡ್ತಾರೆ ಕರ್ಕೊಂಡು ಹೋರಾಟ ಮಾಡ್ತೀನಿ.
ಈಗ ಏನ್ ಸ್ಟ್ಯಾಂಡ್?
ಯಾರು ವಿರೋಧ ಮಾಡ್ತಾರೋ ಅಂಥವ್ರು ಜನ ದೂರ ಇಟ್ಬಿಟ್ಟಿದ್ದಾರೆ. ಹಾಗಾಗಿ ಒಳ್ಳೆಯವ್ರು ಕರ್ಕೊಂಡು ಒಳ್ಳೆಯವ್ರು, ಯಾಕೆ ನಾವು ಮೊದಲು ಎಲ್ಲರೂ ನಮ್ಮವ್ರು ಅಂತ ನಂಬಿದ್ವಿ. ಹೋರಾಟ ಮಾಡ್ದ ಮಾಡ್ದ ಗಟ್ಟಿ ಕಾಳುಗಳು ಉಳಿತವು, ಜೋಳು ಕಾಳುಗಳು ದೂರ ಹೋಗ್ತವು. ಅದು ಸಹಜ ಪ್ರಕೃತಿ ನಿಯಮ. ನಂಬಬೇಕು, ನಂಬ್ತೇವೆ. ನಮ್ದವ್ರಿಗೆ ನಡಿ ಕೈ ಕೊಡ್ತಾರೆ ಅಂತ ಯಾರಿಗೂ ಗೊತ್ತಿತ್ತು? ದೇವ್ರು ನೋಡ್ಕೊಳ್ತಾರೆ, ಜನ ನೋಡ್ಕೊಳ್ತಾರೆ. ಯಾರು ನಮ್ಮನ್ನ ನಿರಂತರ ಗಟ್ಟಿಯಾಗಿ ಉಳ್ಕೊಂತಾರೆ ಅಂತರ ಕರ್ಕೊಂಡು ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸ್ತೀವಿ.
ಈಗ ನಿಮ್ ಸಮುದಾಯದಾಗ ಕೆಲವೊಂದು ಇನ್ಫ್ಲೂಯೆನ್ಸ್ ನಾಯಕರು ಅವ್ರಿಗೆ ಏನ್ ಎಚ್ಚರಿಕೆ ಕೊಡಕ್ ಬಯಸ್ತೀರಿ?
ನಾನು ಸದ್ಯಕ್ಕೆ ಅವರಿಗೆ ಈಗ ನಾನು ಎಚ್ಚರಿಕೆ ಕೊಡಿ, ಜನ ಎಚ್ಚರಿಕೆ ಕೊಟ್ಟಾರ, ಜನ ಎಚ್ಚರಿಕೆ ಕೊಟ್ಟ ಅವ್ರು ಯಾರೇ ಕೊಡಕತ್ರ ಜನರು ಉತ್ತರ ಕೊಡ್ತಾರೆ.
ಸಮಾಜನ ಕೊಡುತ್ತೆ ಅವ್ರಿಗೆ.
ಅವ್ರಿಗೆ ನಾವು ಗುರುಗಳಾಗಿ ಗುರುಗಳಾಗಿ ಅವರಿಗೆ ಸೋಲಿಸ್ರಿ, ಅವ್ರಿಗೆ ತಪ್ಪು ಮಾಡ್ಯಾರ ಅಂತ ಶಿಕ್ಷೆ ಕೊಡೋ ನಾ ಮಾಡಕ್ಕೋಲ್ಲ. ನಮಗೇನು ಒಂದು ಕಾಲದಲ್ಲಿ ಆದ್ರೂ ನಮಗೆ ಬೆಂಬಲ ಕೊಟ್ರಂತ ಕೃತಜ್ಞತೆ ಇಟ್ಕೊಂಡಿದ್ದೀನಿ. ಜನ ಯಾರ್ಯಾರಿಗೆ ಏನೇನು ಮಾಡ್ಬೇಕಂತ ಜನ ತೀರ್ಮಾನ ಮಾಡ್ತಾರೆ.
ಸ್ವಾಮೀಜಿಗಳು ಈ ವಿಷಯದಲ್ಲಿ ಯಾಕೋ ದಾನ ಮೌನ ವಹಿಸ್ತಾ ಇದ್ದಾರೆ, ಅವ್ರ ವಿರುದ್ಧನೂ ಏನು ಹೇಳಿಕೆ ಕೊಡ್ತಾ ಇಲ್ಲ ಅಂತ ಆರೋಪ.
ನೋಡ್ರಿ, ಅವರೆಲ್ಲರೂ ನಮ್ಮವರೇ. ಯಾವುದೋ ಒಂದು ಅಜ್ಞಾನಕ್ಕೋ ಯಾವುದೋ ಅಧಿಕಾರ ಆಸೆಗೆ ಮೋಸ ಮಾಡಿರ್ಬೋದು, ಮುಂದೆ ಮತ್ತೆ ಪರಿವರ್ತನೆ ಆಗ್ಬೋದು, ಯಾರು ಹೇಳಕ್ಕಾಗತ್ತೆ?